ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯದ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಆ, ಮೊದಲಿಗೆ ನಾವು ಉಚಿತ ಜಾತಕದ ಬಗ್ಗೆ ಹೇಳಬೇಕು ವೀಕ್ಷಕರೇ. ನೋಡಿ, ನನಗೆ ತುಂಬಾ ಸಾವಿರಾರು ಮೇಲ್ಗಳು ಬಂದಿದೆ. ಅದರಲ್ಲಿ ನನ್ನ ವೀಕ್ಷಕರಿಗೆ ನಾವು ಆದಷ್ಟು ರಿಪ್ಲೈ ಮಾಡಿದೀವಿ. ವೀಕ್ಷಕರು ಅನ್ನೋದಕ್ಕಿಂತ ಜಾಸ್ತಿ ತಮ್ಮ ಕಷ್ಟ ಕಾರ್ಪಣ್ಯವನ್ನ ತೋಡ್ಕೊಂಡು ಯಾರು ನಮಗೆ ಇಮೇಲ್ಗಳನ್ನ ಮಾಡಿದ್ದಾರೆ, ಖಂಡಿತವಾಗಿ ಎಲ್ಲರಿಗೂ ನಾವು ರಿಪ್ಲೈ ಮಾಡ್ತಾ ಇದ್ದೀವಿ. ತುಂಬಾ ಜನ ನಮ್ಗೆ ಆ, ಮೆಚ್ಚುಗೆಯನ್ನ ಸಲ್ಲಿಸಿದ್ದೀರಾ, ಧನ್ಯವಾದಗಳು. ಅಥವಾ ಆ, ತುಂಬಾ ಒಳ್ಳೊಳ್ಳೆ ರೀತಿಯಲ್ಲಿ ನೀವು ನಮ್ಗೆ ರಿಪ್ಲೈಗಳನ್ನ ಕೊಟ್ಟಿದ್ದೀರಾ, ನನಗದು ನೋಡಿ ತುಂಬಾ ಖುಷಿ ಆಯ್ತು. ಆ, ಕೆಲವೊಬ್ರು ಕಳ್ಸ್ಕೊಳ್ಳೋವರೆಗೂ ಆ, ಉಚಿತ ಜಾತಕ ಅಂತ ಕೇಳ್ತಾರೆ. ನಾವು ಕಳ್ಸಾದ್ಮೇಲೆ ಯಾರು ಸಹ ಅದಕ್ಕೆ ರೆಸ್ಪಾನ್ಸೇ ಮಾಡಲ್ಲ. ನಮ್ಮ ಒಂದು ಗುರಿ ಏನಂತ ಅಂದ್ರೆ, ಕಷ್ಟದಲ್ಲಿರುವವರಿಗೆ ಆ, ಸಹಾಯ ಮಾಡೋ, ಪೂರ್ಣ ಸಹಾಯ ಮಾಡುವಂತಹ ಒಂದು ಇದಿಲ್ಲದೆ ಇದ್ರು ಕನಿಷ್ಠ ಪಕ್ಷ ಅವರ ಒಂದು ಕಷ್ಟಕ್ಕೆ ಅಲ್ಪ ಸ್ವಲ್ಪ ಸ್ಪಂದಿಸುವಂತ ಮನಸ್ಥಿತಿ ನಮಗಿದೆ. ಆ, ಆದ ಕಾರಣ ನಾವು ಇದನ್ನ ಮಾಡ್ತಾ ಇದ್ದೀವಿ. ಆ, ತುಂಬಾ ಜನ ದಯಮಾಡಿ ಮೇಲ್ಗಳ ಮೇಲೆ ಮೆಸೇಜ್ಗಳ ಮೇಲೆ ಮೆಸೇಜ್ ಮಾಡ್ತೀರಾ. ನೀವು ನಂಬಲ್ಲ, ತುಂಬಾ ಸಾವಿರಾರು ಮೇಲ್ಗಳು ಬಂದಿದೆ. ಅದರಲ್ಲಿ ನಿಮ್ದನ್ನ ನಾವು ರಿಪ್ಲೈ ಮಾಡಬೇಕು ಅಂತಂದ್ರೆ ಸ್ವಲ್ಪ ಸಮಯ ಇಡುತ್ತೆ. ಅದು ನೀವು ಕಳ್ಸಿರೋ ಡೇಟು, ನೀವು ಕಳ್ಸಿರೋ ಟೈಮು ಎಲ್ಲದ್ರ ಮೇಲೂ ಅದು ಅವಲಂಬಿತ ಆಗಿರುತ್ತೆ. ದಯಮಾಡಿ ಅದೊಂದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಆದರೆ ನೀವೆಲ್ಲವನ್ನ ನಾವು ಹೇಳಿದಷ್ಟು ಡೀಟೇಲ್ಸ್ ಅನ್ನ ಕರೆಕ್ಟಾಗಿ ಕಳಿಸಿದಲ್ಲಿ ಖಂಡಿತವಾಗಿ ನಾವು ನಿಮ್ಗೆ ಕಳಿಸೇ ಕಳಿಸ್ತೀವಿ. ನೀವು ಸುಮ್ಮನೆ ನಿಮ್ಮ ಡೇಟ್ ಆಫ್ ಬರ್ತ್ ಇದನ್ನೆಲ್ಲ ಕಳ್ಸೋದಲ್ಲ ವೀಕ್ಷಕರೇ. ನೋಡಿ, ನೀವು ನಿಮಗೆ ಏನ್ ಕಷ್ಟ ಇದೆ ಅಥವಾ ಯಾವ ಒಂದು ಪ್ರಾಬ್ಲಮ್ ಮೇಲೆ ನಿಮ್ಗೆ ಉಚಿತ ಜಾತಕ ಬೇಕು ಅಂತ ಕೇಳಿದ್ರೆ ನಾವು ಅದ್ರ ಮೇಲೆ ಕಳಿಸ್ಕೊಡ್ತೀವಿ. ಎಲ್ಲರೂ ಕೆಲವೊಬ್ರಿಗೂ ಅರ್ಥ ಆಗುತ್ತೆ, ಮೇಲ್ಗಳು ಮಾಡೋಕ್ಕೆ ಸರಿಯಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಆದ್ರೂ ದಯಮಾಡಿ ನಿಮ್ ಕೈಲಾದಷ್ಟು ನೀವು ಕಳಿಸಿ, ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ ಅಂತ ಹೇಳ್ತಾ ಮಕರ ರಾಶಿಯವರ ಒಂದು ಕವಡೆ ಶಾಸ್ತ್ರ ಹೇಗಿರುತ್ತೆ ಅನ್ನೋದನ್ನ ನೋಡಿದ್ರೆ, ಮೊದಲಿಗೆ ನಾವು ಮಕರ ರಾಶಿಯವರ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನಾನು ಇವಾಗ ಕವಡೆ ಮಾಡಿ ಪ್ರಶ್ನೆಯನ್ನು ಬಿಡ್ತಾ ಇದ್ದೀನಿ. ಹರಿ ಓಂ. ವೀಕ್ಷಕರೇ, ನೀವು ನೋಡ್ಬೋದು ನಮಗೆ ಬಿದ್ದಿರುವಂತಹ ಸಂಖ್ಯೆ ಆರು. ಆರು ಏನನ್ನ ಸೂಚಿಸುತ್ತೆ ಅಂತಂದ್ರೆ ಮಕರ ರಾಶಿಯವರಿಗೆ ಆ, ಆರ್ಥಿಕ ಪರಿಸ್ಥಿತಿ ಮತ್ತು ಧನಾತ್ಮಕ ಸ್ಥಿತಿ ಅಂತ ಬಂದಾಗ ಆ, ತುಂಬಾನೇ ಸುಗಮವಾಗಿದೆ ಹಾಗೂ ನೀವು ಇಚ್ಛಿಸಿದೆಲ್ಲವೂ ನಿಮ್ಮ ಕೈಗೂಡುತ್ತೆ. ನೋಡಿ, ಇಷ್ಟು ದಿನಗಳ ಕಾಲ ಕಷ್ಟ ಕಾರ್ಪಣ್ಯಗಳ ಪಟ್ಟಿದ್ದೀರಾ ಅಥವಾ ಯಾರ್ದೋ ಒಂದು ನೆರಳಿನಲ್ಲಿ ಇರುವಂತಹ ಒಂದು ಸಂದರ್ಭಗಳನ್ನು ತಂದ್ಕೊಂಡಿದ್ರ. ಆದ್ರೆ ಇನ್ನು ಮುಂದೆ ಈ ರೀತಿ ಆಗಲ್ಲ. ಯಾಕೆಂದ್ರೆ ನೋಡಿ, ಈ ಸಂಖ್ಯೆಗಳು ನೋಡಿ ಕೂಡಿಕೆ ಆಗಿದೆ. ನೋಡಿ, ಇಲ್ಲಿ ಕೂಡಿಕೆ ಆಗಿದ್ದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ ನಿಮ್ಗೆ ಆರ್ಥಿಕವಾಗಿ ತುಂಬಾನೇ ಚೆನ್ನಾಗಿರ್ತೀರಾ. ಜೀವನದಲ್ಲಿ ಇನ್ನ ಕೆಲವು ದಿನಗಳ ಕಾಲ ನೀವು ಅಂದುಕೊಂಡಿದ್ದೆಲ್ಲವನ್ನು ನೀವು ಸಾಧಿಸ್ತೀರಾ ಅಂತ ಹೇಳ್ತಾ ನೋಡಿ, ಈಗ ಮುಂದೆ ಮಕರ ರಾಶಿಯವರ ಒಂದು ವೈವಾಹಿಕ ಜೀವನ ಹೇಗಿರುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ನಮಗೆ ಬಿದ್ದಂತಹ ಸಂಖ್ಯೆ ಪುನಃ ಆರು.
ನಾನು ಏನು ಅಂತಂದ್ರೆ ನೋಡಿ, ಮಕರ ರಾಶಿಯವರಿಗೆ ಇವತ್ತು ಹಾಕ್ತಿರುವಂತಹ ಎಲ್ಲ ಒಂದು ಪ್ರಶ್ನೆಗಳು ಮತ್ತೆ ನಮಗೆ ಬೀಳ್ತಿರುವ ಎಲ್ಲ ಸಂಖ್ಯೆಗಳು ಏನನ್ನು ಸೂಚಿಸುತ್ತೆ ಅಂತಂದ್ರೆ ಎಲ್ಲವೂ ಶುಭವಾಗಿ ಸೂಚಿಸುತ್ತೆ. ಆದ್ರೆ ನೋಡಿ, ಸ್ವಲ್ಪ ಯಾವ್ದ್ರ ಕಡೆ ಗಮನ ಕೊಡ್ಬೇಕು ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ಆ ಸಣ್ಣ ಪುಟ್ಟ ಜಗಳಗಳು ಬರುತ್ತೆ. ಆದ್ರೆ ಆ ಸಣ್ಣ ಪುಟ್ಟ ಜಗಳಗಳಿಂದ ನಿಮ್ಮ ಒಂದು ಜೀವನದ ಒಂದು ಅತ್ಯಂತ ಭಾಗವಾದದ್ದನ್ನೇ ನೀವು ಕಳೆದುಕೊಳ್ಳುವಂತಹ ತೀರ್ಮಾನವನ್ನ ತೆಗೆದುಕೊಳ್ಳಬೇಡಿ. ಯಾಕೆ ಅಂತಂದ್ರೆ ಜಗಳಗಳು ತುಂಬಾನೇ ಇತ್ತೀಚಿನ ದಿನಗಳಲ್ಲಿ ಜಗಳ ಅಂತಂದ್ರೆ ತುಂಬಾ ಕಾಮನ್ನು. ಆದ್ರೆ ಅದೇ ಒಂದು ಜಗಳಕ್ಕೆ ಹೋಗೊಟ್ಟು ನಿಮ್ಮ ಒಂದು ವೈವಾಹಿಕ ಅಥವಾ ನಿಮ್ಮ ಒಂದು ಪ್ರೀತಿಯ ಜೀವನವನ್ನ ದಯಮಾಡಿ ಕಳೆದುಕೊಳ್ಬೇಡಿ. ಮಕರ ರಾಶಿಯವರಿಗೆ ಹೆಂಗೆ ಅಂತಂದ್ರೆ ನಿಮ್ಗೆ ಕೋಪ ಬಂದ್ರು ಆ ಕ್ಷಣಕ್ಕೆ ನೀವು ಕುಪಿತರಾದ್ರೂ ಸಹ ಯಾರಿಗೂ ತೋರಿಸ್ಕೊಳ್ಳಲ್ಲ. ಆದ್ರೆ ಅದನ್ನ ಮನಸ್ಸಲ್ಲೇ ಇಟ್ಟುಕೊಂಡು ನೀವು ತುಂಬಾ ಘಾಸಿ ಮಾಡಿಕೊಂಡು ಎದುರುಗಡೆ ಇರುವವರೆಗೂ ಕೂಡ ಅದನ್ನ ನೀವು ಆ ಅಂದ್ರೆ ನೀವು ತೋರಿಸ್ತೀರಾ, ಅದು ಹೇಗಿರುತ್ತೆ ಅದರ ಒಂದು ಆಘಾತ ಅನ್ನೋದನ್ನ ನೀವು ತೋರಿಸ್ತೀರಾ. ದಯಮಾಡಿ ಆ ಕೆಲಸವನ್ನ ಮಾಡಬೇಡಿ. ಸ್ವಲ್ಪ ಸ್ವಲ್ಪ ಕೋಪದಿಂದ ಸ್ವಲ್ಪ ಚಿರಶಾಂತಿಯಿಂದ ಇರಿ ಅಂತ ಹೇಳ್ತಾ, ಮತ್ತೆ ಮಕರ ರಾಶಿಯವರ ಮನಸ್ಥಿತಿ ಹೇಗಿರುತ್ತೆ ವೀಕ್ಷಕರೇ? ನಮಗೆ ಬಿದ್ದಂತಹ ಸಂಖ್ಯೆ ಐದು. ಐದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ಮಕರ ರಾಶಿಯವರು ಹೆಂಗೆ ಅಂತಂದ್ರೆ ನಾವು ಇಂಗ್ಲಿಷಲ್ಲಿ ಹೇಳ್ತೀವಿ ಗೊತ್ತಾ, ಓವರ್ ಥಿಂಕರ್ ಅಂತ. ನೀವು ಅತಿಯಾಗಿ ಆಲೋಚನೆ ಮಾಡುವವರಾಗಿರ್ತೀರ. ಯಾಕೆ ಅಂತಂದ್ರೆ ಯಾವುದೇ ಒಂದು ಸಣ್ಣ ವಿಷಯವನ್ನು ಸಹ ನೀವು ಸಣ್ಣದಾಗಿ ತಗೊಳ್ಳಲ್ಲ, ಅದನ್ನ ತುಂಬಾ ದೊಡ್ಡದಾಗಿ ತುಂಬಾ ಪರಿಣಾಮಕಾರಿಯಾಗಿ ನೀವು ಅದನ್ನ ನಿಮಗೆ ನೀವು ಅವಲಂಬಿಸ್ಕೊಂತೀರಾ ಅಥವಾ ಸೂಚಿಸ್ಕೊಂತೀರಾ. ಅದು ಅಲ್ಲದೆ ನಿಮ್ಮ ಸುತ್ತಮುತ್ತ ಇರೋರ್ಗೂ ಸಹ ಅದೇ ತರಹದ ಒಂದು ವಾತಾವರಣವನ್ನ ನೀವು ಸೃಷ್ಟಿ ಮಾಡ್ತೀರಾ. ದಯಮಾಡಿ ಅಂದ್ರೆ ನಿಮ್ಮ ಒಂದು ಆ ಮನಶ್ಚಿಂತನೆ ಯಾವ ರೀತಿ ಇರುತ್ತೋ ಅದನ್ನ ಎಲ್ಲರೂ ಅರ್ಥಕೊಂಡಿರ್ತಾರೆ. ಆದ್ರೆ ನೀವು ಅದನ್ನ ಪಾಪ ಅವರ ಮೇಲೆ ಜಾಸ್ತಿಯಾಗಿ ಹೇರಿಕೆ ಮಾಡಬೇಡಿ. ಯಾಕೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಅದು ಅವರಿಗೂ ಕೂಡ ಕಷ್ಟ ಆಗಬಹುದು. ನೀವು ಇಷ್ಟಪಡೋರ್ಗೆ ಅಥವಾ ನಿಮ್ಮ ಸುತ್ತಮುತ್ತ ಇರೋರ್ಗೆ ಎಲ್ಲೋ ಒಂದು ಚೂರು ಘಾಸಿ ಮಾಡಬಹುದು. ದಯಮಾಡಿ ಆ ಕೆಲಸವನ್ನ ಮಾಡಬೇಡಿ ಅಂತ ಹೇಳ್ತಾ, ಮತ್ತು ಇನ್ನಿತರ ಯಾವ್ದಾದ್ರು ಹೊಸ ವೀಕ್ಷಕರು ನೋಡ್ತಿದ್ದಲ್ಲಿ ನಿಮ್ಗೆ ಉಚಿತ ಜಾತಕ ಬೇಕಾದಲ್ಲಿ ವೀಕ್ಷಕರೇ, ಕೆಳಕಂಡ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಮೇಲ್ ಐಡಿ ಇದೆ, ಅಲ್ಲಿ ಹೋಗಿ ನಿಮ್ಮ ಹೆಸರು, ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ ಮತ್ತು ನೀವು ಹುಟ್ಟಿದ ಸ್ಥಳ, ದಿನ, ತಿಂಗಳು, ಸಮಯ, ವರ್ಷ, ನೀವು ಹುಟ್ಟಿದ ಸ್ಥಳ ಮತ್ತು ನಿಮ್ಮ ಮನೆದೇವರ ಹೆಸರು ಹಾಗೂ ಮುಖ್ಯವಾಗಿ ಹೇಳ್ತೀನಿ ನೋಡಿ ವೀಕ್ಷಕರೇ, ಯಾವ ಕಾರಣಕ್ಕೆ ನಿಮ್ಗೆ ಉಚಿತ ಜಾತಕ ಬೇಕು. ನಮ್ಗೆ ಸ್ವಲ್ಪ ಜನ ಬರ್ತಾರೆ, ಗುರುಗಳೇ ನಮ್ಗೆ ದುಡ್ಡಿನ ಬಗ್ಗೆ ಹೇಳಿ, ಗುರುಗಳೇ ಆ ನಮ್ಗೆ ಏನು ವಿದ್ಯೆ ಹೆಂಗಿದೆ ಅಂದ್ರೆ ನೀವು ಈ ತರ ಕೇಳಬಾರ್ದು. ನಿಮ್ಗೆ ಯಾವುದ್ರಲ್ಲಿ ಇವಾಗ ವಿದ್ಯೆಲೇ ಆಗ್ಲಿ ಯಾವ್ದ್ರಲ್ಲಿ ಸಮಸ್ಯೆ ಆಗ್ತಿದೆ ಅಥವಾ ನಿಮ್ಗೆ ದುಡ್ಡಲ್ಲೇ ಆಗ್ಲಿ ಯಾವ ರೀತಿ ಸಮಸ್ಯೆ ಆಗ್ತಿದೆ ಅಂತ ನೀವು ನಮ್ಗೆ ಹೇಳಿದ್ರೆ ನಾವು ಜಾತಕವನ್ನ ಕಳಿಸ್ಕೊಡ್ಬೋದಲ್ವಾ. ದಯಮಾಡಿ ಅದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಕಳಿಸಿ, ಇಲ್ಲದಿದ್ದರೆ ಖಂಡಿತವಾಗ್ಲೂ ರಿಪ್ಲೈ ಬರಲ್ಲ ಅಂತ ಹೇಳ್ತಾ, ಇದೇ ತರದ ರಾಶಿ ಭವಿಷ್ಯಗಳ ವಿಡಿಯೋಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ನೋಡ್ಲಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.